ನಾವು ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾಗಿ ಕಲಿಬೇಕಾಗಿರೋ ಒಂದು ಪಾಠ ಯಾವುದು ಗೊತ್ತಾ? ಅದು ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಸುಂದರವಾದ ಪುಟಾಣಿ ಕಥೆ ಇದೆ. ಏನು ಅಂದರೆ, ಒಂದು ಶಾಲೆಯಲ್ಲಿ ಅವಾಗ ತಾನೇ ಜಾಯ್ನ್ ಆಗಿರೋ ಮಕ್ಕಳು. ಶಾಲೆಯ ಮೊದಲನೇ ದಿನ ಯಾವ ಮಕ್ಕಳಿಗೂ ಇನ್ನೊಬ್ಬರ ಪರಿಚಯ ಇಲ್ಲ. ಒಬ್ರಿಗೊಬ್ಬರು ಮುಖ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವ್ರು ನನ್ನ ಫ್ರೆಂಡ್ ಅಲ್ಲ, ಅವ್ನು ನನ್ನ ಫ್ರೆಂಡ್ ಅಲ್ಲ ಅಂತ ಒಬ್ರಿಗೊಬ್ರು ಕಿತ್ತಾಡ್ಕೊಂಡಿದ್ದಾರೆ. ಆ ತರಗತಿಗೆ ಜೋರು ಗಲಾಟೆ ಕೇಳಿಸ್ಕೊಂಡು ಒಬ್ಬ ಶಿಕ್ಷಕಿ ಬಂದರು. ಈ ಮಕ್ಕಳಿಗೆ ಒಟ್ಟಿಗೆ ಇರೋದನ್ನು ಹೆಂಗಪ್ಪ ಕಲಿಸೋದು ಅಂತ ಅವರಿಗೆ ಯೋಚನೆ ಆಯಿತು. ಆವಾಗ, ಮಕ್ಕಳೇ, ನೀವೆಲ್ಲ ಮೊದಲನೇ ದಿನ ಸ್ಕೂಲಿಗೆ ಬಂದಿದ್ದೀರಾ ಅಲ್ವಾ, ಎಲ್ಲರೂ ಇವತ್ತು ಒಂದು ಗೇಮ್ ಆಡೋಣ ಅಂಥೇಳಿ ಮಕ್ಕಳನ್ನ ಒಂದು ಬೇರೆ ರೂಮ್ಗೆ ಕರ್ಕೊಂಡು ಹೋದರು. ಆ ರೂಮ್ ತುಂಬ ಬಲೂನ್ಸ್ಗಳಿದ್ವು. ಬಲೂನ್ಸ್ಗಳನ್ನು ಮಕ್ಕಳು ಎತ್ಕೊಂಡು ನೋಡಿದ್ರೆ ಅದ್ರ ಮೇಲೆ ಹೆಸರುಗಳಿದ್ವು. ಟೀಚರ್ ಆವಾಗ ಅವರಿಗೆ ಒಂದು ಟಾಸ್ಕ್ ಕೊಟ್ಟರು. ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಿಮ್ಮ ಹೆಸರಿರುವಂಥ ಬಲೂನ್ನ ಹುಡುಕಬೇಕು, ಯಾರು ಫಸ್ಟು ಹುಡುಕ್ತಾರೋ ಅವರಿಗೆ ಒಂದು ಪ್ರೈಸ್ ಇದೆ ಅಂತ ಹೇಳಿದ್ರು. ಮಕ್ಕಳೆಲ್ಲ ಗಲಿಬಿಲಿ ಗಲಿಬಿಲಿಯಲ್ಲಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಹುಡುಕೋ ಭರದಲ್ಲಿ ಅವರಿಗೆ ತಮ್ಮ ಹೆಸರಿನ ಬಲೂನು ಸಿಗಲಿಲ್ಲ. ಕೆಲವು ಬಲೂನ್ಗಳು ಒಡೆದು ಕೂಡ ಹೋಗ್ಬಿಡ್ತು. ಯಾರಿಗೂ ಅವ್ರ ಹೆಸರಿನ ಬಲೂನು ಸಿಗಲೇ ಇಲ್ಲ. ಕೊನೆಗೆ ಟೀಚರು ಮತ್ತೆ ಎಲ್ರಿಗೂ ಒಂದು ಕಡೆ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ಅವರು ಒಂದು ತುಂಬ ಮುಖ್ಯವಾದ ಮಾತು ಹೇಳಿದ್ರು. ಏನು ಅಂದರೆ, ನಿಮಗೆ ಸಿಗೋವಂಥ ಬಲೂನನ್ನೇ ತಗೊಂಡು ಅದು ಯಾರ ಹೆಸರಲ್ಲಿದೆಯೋ ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ಮಕ್ಕಳು ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಒಂದು ನಿಮಿಷದಲ್ಲೇ ಎಲ್ರಿಗೂ ಅವ್ರವ್ರ ಹೆಸರಿನ ಬಲೂನು ಅವ್ರ ಕೈಯಲ್ಲಿತ್ತು. ಇದರಿಂದ ಮಕ್ಕಳಿಗೂ ತುಂಬ ಖುಷಿ ಆಯಿತು. ಟೀಚರ್ ಆವಾಗ ಎಲ್ಲ ಮಕ್ಳಿಗೂ ಒಂದು ಮಾತು ಹೇಳಿದ್ರು. ಜೀವನದಲ್ಲಿ ನಾವು ತುಂಬ ಮುಖ್ಯವಾಗಿ ಕಲಿಬೇಕಾಗಿರುವಂತಹ ಒಂದು ಗುಣ ಯಾವುದು ಅಂದರೆ ಅದು ಸಹಕಾರ. ಇನ್ನೊಬ್ಬರಿಗೆ ಕೋಆಪ್ರೇಟ್ ಮಾಡಿದಾಗ, ಇನ್ನೊಬ್ಬರಿಗೆ ನಾವು ಸಹಾಯ ಮಾಡಿದಾಗ ನಮಗೆ ನಾವೇ ಸಹಾಯ ಮಾಡ್ಕೊಂಡಿರೋ ಥರ ಆಗುತ್ತೆ. ಆದ್ದರಿಂದಲೇ ಮತ್ತೊಬ್ಬರಿಗೆ ಅವಶ್ಯಕತೆ ಇದ್ದಾಗ ಸಹಾಯ ಮಾಡೋದು ತುಂಬ ಮುಖ್ಯ. ಅದು ನಾವು ಕೆಲಸ ಮಾಡೋ ಜಾಗ ಆಗಿರಲಿ, ನಾವು ಓದ್ತಾ ಇರುವಂತಹ ಜಾಗ ಆಗಿರಲಿ, ಅಥವಾ ಮನೆಯೇ ಆಗಿರಲಿ, ಸಹಕಾರ ನೀಡೋದು, ಸಹಾಯ ಮಾಡೋದು ಯಾವತ್ತೂ ಕೂಡ ನಮಗೇನೆ ಉಪಯುಕ್ತ, ನಮ್ಮ ಜೀವನಕ್ಕೇನೆ ಉಪಯುಕ್ತ.